ನಮಸ್ಕಾರ, ನಾನು ಶೋಭಾ. ಎಷ್ಟೇ ಸೀರೆ ಇದ್ದರೂ ನಿಮಿಷದಲ್ಲಿ ಮಡ್ಚೋ ಅಂತ ಟ್ರಿಕ್ಸ್ ತಂದಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರ ಲಾಸ್ಟ್ವರೆಗೂ ನೋಡಿ. ಡ್ರೆಸ್ಸಸ್ಸು ನಾವು ಯೂಸ್ ಮಾಡ್ತೀವಲ್ಲ, ಇದನ್ನ ಸಾಮಾನ್ಯವಾಗಿ ಹಂಗೆ ಮಡ್ಚಿಟ್ರೆ ಜಾಸ್ತಿ ಪ್ಲೇಸ್ ಬೇಕು. ನಾನು ಹೇಳ್ದಂಗೆ ಮಡ್ಚ್ಕೊಳ್ಳಿ. ನೋಡಿ, ಪ್ಯಾಂಟು ಕೆಳಗಡೆ ಭಾಗನೂ ಮೇಲೆ ಮಡ್ಚ್ಕೊಂಡಿದ್ದೀನಿ ಮತ್ತು ಸೈಡು ಮಡ್ಚ್ಕೊಬಿಡಿ. ಡ್ರೆಸ್ ಟಾಪ್ ಅಷ್ಟೇ ಸೇಮ್ ವಿಡಿಯೋದಲ್ಲಿ ನಾನು ಹಿಂಗೆ ನೋಡಿ ಮಡ್ಚ್ತಾ ಇದ್ದೀನಿ. ನಿಮ್ಮ ರೈಟ್ ಸೈಡ್ನು ಲೆಫ್ಟ್ ಸೈಡಿಗೆ ಮಡ್ಚ್ಕೊಂಡು ಮೇಲೆಯಿಂದ ಕೆಳಗಡೆಗೆ ಒಂದು ಸತಿ ಹಿಂಗೆ ಮಡ್ಚ್ಬಿಟ್ರೆ ಟಾಪ್ ಕೂಡ ನೋಡಿ ಎರಡೂ ಜೊತೆಯಲ್ಲಿ ಇಟ್ಕೊಬಿಡಿ. ವೇಲು ಯಾವ ಡ್ರೆಸ್ ಇರುತ್ತಲ್ಲ ಆ ಡ್ರೆಸ್ಸದ ವೇಲು ಮಡ್ಚ್ಬಿಟ್ಟು ಒಂದು ಸತಿ ಸ್ವಲ್ಪ ಫೋಲ್ಡ್ ಮಾಡಿ, ಮೇಲೆ ಭಾಗನ ಸ್ವಲ್ಪ ಮಡ್ಚಿದ್ದೀನಿ, ಮತ್ತು ತಿರುಗಿಸ್ಬಿಡಿ. ಮತ್ತು ನಿಮ್ಮ ಲೆಫ್ಟ್ ಆ್ಯಂಡ್ ರೈಟ್ ಸೈಡ್ ಎರಡೂ ಸೇಮ್ ಮಡ್ಚ್ಕೊಬಿಡಬೇಕು. ನೋಡಿ, ಎರಡೂ ಸೈಡ್ ಮಡ್ಚಿದ್ದೀನಲ್ಲ. ಇವಾಗ ಪ್ಯಾಂಟು ಮತ್ತು ಟಾಪ್ ಇತ್ತಲ್ಲ, ಅದನ್ನು ಕೆಳಗಡೆ ಇಟ್ಬಿಡಿ. ವೇಲ್ ಮೇಲೆ ಇಟ್ಬಿಟ್ಟು ಮಡ್ಚ್ಕೊಂಡು ಬರೋದು ಕೆಳಗಡೆಯಿಂದ ಸೇಮ್ ರೋಲ್ ಮಾಡಿಕೊಂಡು ಬಂದು ಕೆಳಗಡೆ ನೋಡಿ ಸ್ವಲ್ಪ ಗ್ಯಾಪ್ ಕಾಣಿಸುತ್ತಲ್ಲ, ಇದ್ರ ಒಳಗಡೆಗೆ ಸೇರಿಸ್ಬಿಡಿ. ಸೇರಿಸ್ಬಿಟ್ರೆ ನೋಡಿ ಕಮ್ಮಿ ಪ್ಲೇಸಲ್ಲೇ ನೀವು ಜಾಸ್ತಿ ಡ್ರೆಸ್ ಡ್ರೆಸ್ಗಳಿಡ್ಬೋದು ಈ ಥರ ಮಡ್ಚಿದ್ದೀರಂದರೆ. ಮತ್ತು ನಾವೆಲ್ಲನ ಹೋಗುವಾಗ ಕ್ಯಾರಿ ಮಾಡೋಕ್ಕೂ ತುಂಬ ಚೆನ್ನಾಗಿರುತ್ತೆ ಈ ಥರ ಮಡ್ಚ್ಕೊಂಡ್ರೆ. ನೋಡಿ, ನಮಗೆ ಒಂದೇ ಕಡೆ ಸಿಗುತ್ತೆ ಪ್ಯಾಂಟು, ವೇಲು, ಟಾಪ್ ಕೂಡ. ನೈಟಿ ಮಡ್ಚೋದು ತೋರಿಸ್ತಾ ಇದ್ದೀನಿ ನೋಡಿ. ನೈಟಿನ ಮೊದಲು ತಿರುಗಿಸ್ಬಿಟ್ಟು ಮಡ್ಚ್ಕೊಬಿಡಿ, ಅಂದರೆ ಈಕ್ವಲ್ ಆಗಿ ಬರಬೇಕು ಎರಡು ಈಕ್ವಲ್ ಆಗಿ ಮಡ್ಚ್ಕೊಬಿಟ್ಟು ಮತ್ತು ನಿಮ್ಮ right side one time, left side one time ಮಡ್ಚ್ಬಿಡ್ರಿ. ಇವಾಗ ಕೆಳಗಡೆಯಿಂದ ರೋಲ್ ಥರ ಮಡ್ಚ್ಕೊಂಡು ಬರಬೇಕು. ಹಿಂಗೆ ಮಡ್ಚ್ಕೊಂಬಂದು ಮೇಲೆ ಭಾಗ ಒಂದು ಸತಿ ಮಡ್ಚಿ ನೋಡಿ, ಗ್ಯಾಪ್ ಕಾಣಿಸುತ್ತಲ್ಲ, ಅದರೊಳಗಡೆ ಇದನ್ನು ಸೇರಿಸ್ಬಿಡಿ. ಇವಾಗ ಟೈಟಾಗಿ ತುಂಬ ಚೆನ್ನಾಗಿರುತ್ತೆ. ಅಕಸ್ಮಾತಾಗಿ ನೈಟಿ ಬೀರುವಲ್ಲಿ ಕಮ್ಮಿ ಪ್ಲೇಸಲ್ಲಿ ಇಡ್ಬೋದು. ಒಂದು ನೈಟಿ ತೆಗೆಯುವಾಗ ಇನ್ನೊಂದು ನೈಟಿ ಬಿದ್ದೋದ್ರೂ ಓಪನ್ ಕೂಡ ಆಗಲ್ಲ. ಬೇಕಾದರೆ ಈ ಥರ ಟ್ರೈ ಮಾಡಿ ನೋಡಿ. ಸಾಕ್ಸ್ ಮಡ್ಚೋದು ತೋರಿಸ್ತಾ ಇದ್ದೀನಿ ನೋಡಿ. ನಮಗೆ ಒಂದೊಂದು ಸತಿ ಒಂದು ಸಾಕ್ಸ್ ಸಿಕ್ಕಿದ್ರೆ ಇನ್ನೊಂದು ಸಿಕ್ಕಲ್ವಲ್ಲ, ನೀವೆರಡೂ ಸಾಕ್ಸ್ ಇಟ್ಕೊಬಿಟ್ಟು ಒಂದು ಸ್ವಲ್ಪ ಮೇಲೆ ಇನ್ನೊಂದು ಸ್ವಲ್ಪ ಕೆಳಗಡೆಗಿಟ್ಟು ಕೆಳಗಡೆಯಿಂದ ರೋಲ್ ಥರ ಮಡ್ಚ್ಕೊಂಬರ್ಬೇಕು. ಮತ್ತು ಮೇಲೆ ಇತ್ತಲ್ಲ ಅದ್ರ ಒಳಗಡೆಗೆ ಸೇರಿಸ್ಬಿಡ್ಬೇಕು. ನೋಡಿ, ಎರಡೂ ಒಂದೇ ಜೊತೆ ಇರುತ್ತೆ, ನಮಗೆ ಒಂದೇ ಕಡೆನೂ ಬೇಗನೆ ಸಿಗುತ್ತೆ. ಟೀ ಶರ್ಟ್ ಮಡ್ಚೋದು ತೋರಿಸ್ತಾ ಇದ್ದೀನಿ ನೋಡಿ. ಟೀ ಶರ್ಟ್ನು ಕೆಳಗಡೆ ಫಸ್ಟು ನೀವು ಮಡ್ಚ್ಕೊಬಿಡ್ಬೇಕು. ಸೇಮ್ ನಾನು ತೋರಿಸ್ತಾ ಇದ್ದೀನಲ್ಲ ಹಂಗೆ ಮಡ್ಚ್ಕೊಬಿಟ್ಟು ನಿಮ್ಮ ರೈಟ್ ಸೈಡ್ ಒಂದು ಸತಿ ಮಡ್ಚಿ ಆ ಸ್ಲೀವ್ಸು ಸರಿಯಾಗಿ ಮಡ್ಚ್ಕೊಬಿಡಿ. ಮತ್ತು ಲೆಫ್ಟ್ ಸೈಡು ಲೆಫ್ಟ್ ಸೈಡು ಮಡ್ಚ್ಕೊಬಿಟ್ಟು ಸ್ಲೀವ್ಸ್ ನೀಟಾಗಿ ಇಟ್ಕೊಬಿಟ್ಟು ಟೀ ಶರ್ಟ್ನು ತಿರುಗಿಸ್ಕೊಬಿಡಿ. ಇವಾಗ ಕೆಳಗಡೆಯಿಂದ ರೋಲ್ ಥರ ಮಡ್ಚ್ಕೊಂಡು ಬರಬೇಕು. ನಾವು ಫಸ್ಟೇ ಟೀ ಶರ್ಟ್ನ ಕೆಳಗಡೆ ಮಡ್ಚಿದ್ವಲ್ಲ, ಕಾಣಿಸ್ತಾ ಇದೆಯಲ್ಲ, ಅದ್ರ ಒಳಗಡೆಗೆ ಇದನ್ನು ಸೇರಿಸ್ಬಿಡ್ಬೇಕು. ಎಷ್ಟು ಚಿಕ್ಕದಾಗಿ ಆಗೋಯ್ತು ಟೀ ಶರ್ಟ್ ಕೂಡ ಚಿಕ್ಕದಾಗಿ ಎಲ್ಲನ ಮಡಚಿ ಇಡ್ಬೋದು. ಟೀ ಶರ್ಟ್ ಫೋಲ್ಡ್ ಮಾಡೋ ಇನ್ನೂ ಈಸಿ ಟ್ರಿಕ್ಸ್ ಇದು. ಟೀ ಶರ್ಟ್ನ ಮೊದಲು ಉಲ್ಟಾ ಹಾಕ್ಕೋಬೇಕು. ಒಂದು ಸತಿ ಕೆಳಗಡೆಯಿಂದ ಮಡಚಿ ಮತ್ತು ಒನ್ ಟೈಮ್ ಸೆಕೆಂಡ್ ಟೈಮ್ ಎರಡು ಸರ್ತಿ ಮಡಚಿ ಕೆಳಗಡೆಯಿಂದ ಒಂದು ಸತಿ ಮಡಚ್ಬಿಟ್ರೆ ಸಾಕು, ನೀವು ಟೀ ಶರ್ಟು ಮಡಚ್ಬಿಡ್ಬೋದು. ಎಷ್ಟೇ ಟೀ ಶರ್ಟ್ ಇದ್ದರೂ ಈ ಟ್ರಿಕ್ಸಿಂದ ಬೇಗ ಬೇಗನೆ ಮಡಚಿಡ್ಬೋದು. ಬೇಕಾದರೆ ಟ್ರೈ ಮಾಡಿ. ಜೀನ್ಸ್ ಪ್ಯಾಂಟ್ ಜೊತೆ ಟೀ ಶರ್ಟ್ ಬಂದಿರುತ್ತಲ್ಲ, ಎರಡೂ ಒಂದೇ ಜೊತೆಯಲ್ಲಿ ಮಡಚಿಟ್ಬಿಟ್ಟು ನಾವೆಲ್ಲನ ಹೋಗ್ತಾ ಇದ್ದೀವಿ ಟ್ರಾವೆಲಿಂಗ್ಗೆ ಟೈಮಲ್ಲಿ ಮಡಚಿಡ್ಬೇಕಂದ್ರೆ ನೋಡಿ, ಫಸ್ಟು ಪ್ಯಾಂಟು ಒಂದ್ಸತಿ ಮಡಚಿ, ಟಿ ಶರ್ಟ್ನು ಮಡಚಿ ಅದ್ರ ಒಳಗಡೆ ಇಟ್ಬಿಟ್ಟು ಕೆಳಗಡೆಯಿಂದ ರೋಲ್ ಥರ ಮಡ್ಚ್ಕೊಂಬರೋದು. ಮತ್ತು ಅದ್ರ ಒಳಗಡೆಗೆ ಸೇರಿಸ್ಬಿಟ್ರೆ ಪ್ಯಾಂಟ್ ಒಳಗಡೆಗೆ ಎರಡು ಜೊತೆಯಲ್ಲೇ ಇರುತ್ತೆ. ಕಮ್ಮಿ ಪ್ಲೇಸಲ್ಲೇ ಜಾಸ್ತಿ ಬಟ್ಟೆನೂ ಇರುತ್ತೆ. ಪ್ಯಾಂಟಿಗೆ ಮ್ಯಾಚ್ ಆಗೋ ಟಿ ಶರ್ಟ್ ಕೂಡ ಅದ್ರ ಜೊತೆಯಲ್ಲೇ ಇರುತ್ತೆ. ಶರ್ಟ್ ಮಡ್ಚೋ ಈಸಿ ಟ್ರಿಕ್ಸ್ ನೋಡಿ. ಶರ್ಟ್ನು ಮೊದಲು ತಿರುಗಿಸ್ಬಿಟ್ಟು ಹಾಕ್ಕೊಬಿಡಬೇಕು. ಆ ಸ್ಲೀವ್ಸ್ನು ಮೇಲೇ ಎರಡು ಈಕ್ವಲ್ ಆಗಿ ಮಡ್ಚ್ಕೊಬಿಟ್ಟು ಕೆಳಗಡೆಯಿಂದ ಒಂದು ಸತಿ ಮಡ್ಚ್ರಿ. ಮಡ್ಚ್ಬಿಟ್ರೆ ಮತ್ತು ನಿಮ್ಮ left side one time, right side one time ಮಡ್ಚ್ಕೊಬಿಟ್ಟು ತಿರುಗಿಸ್ಬಿಟ್ರೆ ನೋಡಿ ಶರ್ಟು ಫೋಲ್ಡಿಂಗ್ ಆಗೋಯ್ತು. ಇದು ತುಂಬ ಈಸಿ ಟ್ರಿಕ್ಸ್. ಸೀರೆ ಮಡ್ಚ್ಬೇಕಂದ್ರೆ ಕಷ್ಟ ಅಲ್ವಾ? ನೋಡಿ ಈ ಥರ ಸ್ಪೂನು ಹೋಲ್ ಒಳಗಡೆಗೆ ಲಾಸ್ಟ್ ಎಡ್ಜಸ್ ಸ್ವಲ್ಪ ಸೇರಿಸ್ಕೊಂಡು ರೌಂಡಾಗಿ ತಿರುಗಿಸ್ಕೊಂಬರೋದಷ್ಟೇ. ಯಾರಿಗೇನು ಬಿಗಿನರ್ಸ್ಗೆ ಸೀರೆ ಮಡ್ಚೋಕ್ಕೆ ಬರಲ್ವಲ್ಲ ಅವರು ಈ ಟ್ರಿಕ್ಸ್ ಬಳಸ್ಕೋಬೋದು. ಅಂದರೆ ಸ್ಪೂನ್ ತೆಗೆದುಬಿಟ್ಟು ಆ್ಯಂಗರ್ ಒಳಗೆ ಬೇಕಾದರೆ ಆ್ಯಂಗರ್ಗೆ, ಇಲ್ಲಾಂದರೆ ಮಡ್ಚ್ಬಿಟ್ಟು ಬೀರುವಲ್ಲಿ ಎತ್ತಿಕ್ಕೋಬೋದು. ಟ್ರೈ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ ಬನ್ನಿ. ನೀವು ರೆಗ್ಯುಲರ್ ಆಗಿ ಹಿಂಗೆ ಮಡ್ಚ್ತೀರಲ್ಲ saree, ಹಂಗೆ ಇಟ್ಬಿಟ್ಟು ನೋಡಿ ಲೆಫ್ಟ್ ಸೈಡಿಂದ ಒನ್ ಟೈಮು, ರೈಟ್ ಸೈಡಿಂದ ಡಬಲ್ ಟೈಮ್ ಮಡ್ಚ್ಬಿಟ್ಟು ಮಧ್ಯಕ್ಕೆ ಸೇರಿಸ್ಬಿಡ್ಬೇಕು. ಸೇಮ್ ವಿಡಿಯೋದಲ್ಲಿ ಹೆಂಗೆ ತೋರಿಸ್ತಾ ಇದ್ದೀನಲ್ಲ, ಒಳಗಡೆಗೆ ನೀಟಾಗಿ ಸೇರಿಸ್ಬಿಡಿ. ಅದ್ರ ಒಳಗಡೆನೆ ನಿಮ್ಮ ಬ್ಲೌಸು ಇಟ್ಬಿಡಿ. ನಿಮಗೆ ಎಲ್ಲನ ಹೋಗುವಾಗ ಒಂದೇ ಕಡೆ saree ಬ್ಲೌಸ್ ಎರಡೂ ಸಿಗುತ್ತೆ. ತುಂಬ ಈಸಿ ಫೋಲ್ಡಿಂಗು, ಬೇಕಾದರೆ ಟ್ರೈ ಮಾಡಿ. ಸೀರೆ ಮತ್ತು ಬ್ಲೌಸ್ ಒಂದೇ ಜೊತೆ ಇಡೋದು. ಸೆಕೆಂಡ್ ಫೋಲ್ಡಿಂಗ್ ತೋರಿಸ್ ಥರ್ಡ್ ಫೋಲ್ಡಿಂಗ್ ತೋರಿಸ್ತಾ ಇದ್ದೀನಿ ನೋಡಿ. ಈ ಫಂಕ್ಷನ್ಸ್ ವೇರ್ ಸ್ಯಾರೀಸ್ ಇರುತ್ತಲ್ಲ, ನಾವು ಐರನ್ ಎಲ್ಲ ಮಾಡಿಟ್ಟಿರ್ತೀವಿ, ಅದ್ರೊಳಗಡೆಗೆ ಒಂದು ನ್ಯೂಸ್ ಪೇಪರ್ ಇಟ್ಬಿಟ್ಟು ಒಂದು ಸತಿ ಮಡ್ಚಬೇಕು. ಮತ್ತು ನಿಮ್ಮ ಲೆಫ್ಟ್ ಸೈಡಿಂದ ಒಂದು ಸತಿ ಮಡ್ಚ್ಕೋಬೇಕು, ರೈಟ್ ಸೈಡಿಂದನೂ ಒಂದು ಸತಿ ಮಡ್ ಮಡಚಿ ಮಿಡ್ಲ್ ಮಿಡ್ ಮಧ್ಯಕ್ಕೆ ಒಂದು ಸತಿ ಈ ಥರ ನೀಟಾಗಿ ಎರಡೂ ಸೇರಿಸಿ ಮಡ್ಚಿದ್ದೀರಂದರೆ ಈ ಅಂಗಡಿಗಳೆಲ್ಲ ಎಲ್ಲ ನೋಡಿರ್ತೀರಿ, ಈ ಥರ ಮಡ್ಚಿರ್ತಾರೆ. ಇದು ತುಂಬ ಚೆನ್ನಾಗಿರುತ್ತೆ ಫಂಕ್ಷನ್ಸ್ ವೇರ್ ಸ್ಯಾರೀಸ್ಗೆ. saree ನೀವು ರೆಗ್ಯುಲರಾಗಿ ಫೋಲ್ಡ್ ಮಾಡ್ತೀರಲ್ಲ, ಹಂಗೆ ಫೋಲ್ಡ್ ಮಾಡಿ ಹ್ಯಾಂಗರ್ಗೆ ಹಾಕಿ ಇಟ್ಬಿಡ್ತೀರಿ. ಆದರೆ ಬ್ಲೌಸು ಸೇರಿಸಿ ಹ್ಯಾಂಗರ್ಗೆ ಹಾಕಿ ಇಟ್ಬಿಟ್ರೆ ಉಕ್ಸ್ ಹಾಕಿ ನಮಗೆ ಪ್ಲೇಸು ಸ್ವಲ್ಪ ಕಮ್ಮಿ ಹಿಡಿಯುತ್ತೆ ಮತ್ತು ಬ್ಲೌಸು ಬೇಗ ಸಿಗುತ್ತೆ. ನೋಡಿ ಅದ್ರ ಸ್ಲೀವ್ಸ್ನು ಒಳಗಡೆಗೆ ಸೇರಿಸ್ಬಿಡಿ. ಸೇರಿಸ್ಬಿಟ್ಟು ಹಿಂಗೆ ಇಡೋದ್ರಿಂದ ನಿಮಗೆ ಸೀರೆ ಮತ್ತು ಬ್ಲೌಸು ಜೊತೆಯಲ್ಲೇ ಸಿಗುತ್ತೆ. ಒಂದು ಈಸಿ ಫೋಲ್ಡಿಂಗ್ ತೋರಿಸ್ಕೊಡ್ತಾ ಇದ್ದೀನಿ. ಸೀರೆದು ಲಾಸ್ಟ್ ಎಡ್ಜಸ್ ತಗೊಂಡು ಈ ಥರ ಚಿಮಟಿ ಇರುತ್ತಲ್ಲ, ಅದ್ರ ಒಳಗಡೆಗೆ ಟೈಟಾಗಿ ಸೇರಿಸ್ಬಿಟ್ಟು ತಿರ್ಗಿಸ್ಕೊಂಡು ಬರ್ಬೋದು. ನೋಡಿ ರೋಲ್ ಮಾಡ್ತಾ ಇರೋದು. ಇದು ತುಂಬ ಈಸಿ ಫೋಲ್ಡಿಂಗು. ಅಂದರೆ ಈ ಬಿಗಿನರ್ಸ್ ನಮಗೆ ಫೋಲ್ಡಿಂಗೇ ಬರಲ್ಲ ಸ್ಯಾರೀಸ್ ಅನ್ನೋರು ತುಂಬ ಈಸಿಯಾಗಿ ಫೋಲ್ಡ್ ಮಾಡಿ ಎಷ್ಟೇ ಸ್ಯಾರೀಸ್ ಇರಲಿ ನೀವು ಇಡ್ಬೋದು. ನೋಡಿ ಹ್ಯಾಂಗರ್ಗೆ ಹಾಕ್ಬಿಟ್ಟು ಅದ್ರೊಳಗಡೆ ಇನ್ನೂ ಚಿಮಟೆ ಹಂಗೆ ಇರುತ್ತೆ. ಹ್ಯಾಂಗರ್ಗೆ ಹಾಕಿದ್ಮೇಲೆ ಅದನ್ನು ತೆಗೆದುಬಿಡಿ. ನೀವು ಎಷ್ಟು ಸೀರೆಗಳಿದ್ರೂ ಈ ಥರ ಮಾಡೋದ್ರಿಂದ ಬೇಗ ಫೋಲ್ಡ್ ಮಾಡ್ಬೋದು. ಬೇಕಾದರೆ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರಿಬೇಡಿ. Thank you friends.